ದುಬೈನಲ್ಲಿ ಡಿಕೆಶಿ ಪಾದಯಾತ್ರೆಗಳಿಗೆ ಅನ್ನ ಸಂತರ್ಪಣೆ ಆಯೋಜಿಸಲಾಗಿದೆ. ದುಬೈನಲ್ಲಿ ಒಕ್ಕಲಿಗರ ಸಂಘದ ಸಮಾರಂಭಕ್ಕೆ ಆಗಮಿಸುತ್ತಿರುವಾಗ ಡಿಕೆಶಿ ಅವರನ್ನು ದುಬೈ ಏರ್ಪೋರ್ಟ್ನಲ್ಲಿ ದುಬೈ ಒಕ್ಕಲಿಗರ ಸಂಘದ ಪದಾಧಿಕಾರಿ ಯತೀಶ್ ನಾಗರಾಜ್ ರವರು ಸ್ವಾಗತಿಸಿದರು.
Okay, thank you, thank you, finish, thank you, thank you.
Hassan ಜಿಲ್ಲಾ ಅರಸೇನಾ ಪಡೆಗಳಾದ CRPF, BSF, CISF, ITBP, SSB, Assam Rifles ನಿವೃತ್ತ ಯೋಧರ ಒಕ್ಕೂಟದ ವತಿಯಿಂದ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗುವ ಪಾದಯಾತ್ರೆಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಿವೃತ್ತ ಯೋಧರ ಭವನ, ಬಿಎಂ ರೋಡ್, ಕೆಂಚಟ್ಟಳ್ಳಿಯಲ್ಲಿ ಆಯೋಜಿಸಲಾಗಿದೆ.
ಕೈಲಾದಂತಹ ಒಂದು ಅರಿವು ಸೇವೆಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಬನ್ನಿ ಭಕ್ತಾದಿಗಳೇ, ಬನ್ನಿ ಬಂಧುಗಳೇ, ಬನ್ನಿ ಅಕ್ಕ ತಂಗಿಯರೇ, ನಿಮಗೋಸ್ಕರವಾಗಿ ನಿರ್ಮಿಸಿರುವಂತಹ ಈ ಒಂದು ಅನ್ನದಾನ ಸಂತರ್ಪಣೆಯನ್ನು ತಾವೆಲ್ಲ ಸ್ವೀಕರಿಸಬೇಕು. ಸ್ವೀಕರಿಸಿ ಆ ಮಂಜುನಾಥನ ಕೃಪೆಗೆ ನಮ್ಮನ್ನೂ ಸಹ ಪಾತ್ರರಾಗಿಸಿ ಮುಂದಿನ
ಬಾಟ್ಲಿ ಕೊಟ್ಬಿಟ್ಟು ಊಟ.